ಹಾಯ್, ಹಲೋ, ನಮಸ್ಕಾರ. Welcome back to my channel Pankaja cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬ್ರೆಡ್ ರೋಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ರೆಡ್ ರೋಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಆಸಮಾಗೇ ಬಂದಿತ್ತು. ಈ ಥರ ಟೇಸ್ಟ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಹೋಟೆಲಲ್ಗಳೆಲ್ಲ ಮಾಡ್ತಾರಲ್ಲ ಅದೇ ರುಚಿ ಬಂದಿತ್ತು. ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನಿಲ್ಲಿ ಬ್ರೆಡ್ನ ಸೈಡ್ ಸೈಡ್ ಕಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡು ಒಂದು ದಪ್ಪ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಮೂರಿಂದ ನಾಲ್ಕು ಬ್ರೆಡ್ಡು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸಣ್ಣಗೆ ಹಚ್ಚಿರುವಂತಹ ಒಂದು ಕಪ್ ಈರುಳ್ಳಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ದಪ್ಪ ಮೆಣ್ಸಿನ್ಕಾಯಿನ ನೀವು ಸಣ್ಣ ಖಾರ ಹಚ್ಕೊಳ್ಳಿ, ಉದ್ದುದ್ದು ಖಾರ ಹಚ್ಕೊಳ್ಳಿ, ದಪ್ಪ ಮೆಣ್ಸಿನ್ಕಾಯಿ ಮಾತ್ರ ಸ್ಕಿಪ್ ಮಾಡಬೇಡಿ. ದಪ್ಪ ಮೆಣ್ಸಿನ್ಕಾಯಲ್ಲಿ ತುಂಬ ಟೇಸ್ಟ್ ಇದೆ. ಇದಕ್ಕೆ ದಪ್ಪ ಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಟೇಸ್ಟ್ ಅಂತೂ ಬರಲ್ಲ. ಒಂದು ದಪ್ಪ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಜೀರಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು, ಒಂದು ಸ್ಪೂನ್ ಚಾಟ್ ಮಸಾಲ ಪುಡಿ ಹಾಕ್ಕೊಂಡು ಈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೀಗ ಒಂದು ಹತ್ತು ನಿಮಿಷ ಆದರೂ ಇದನ್ನು ಚೆನ್ನಾಗಿ ನಾದಿ ಕೈಯಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಫಸ್ಟು ನಾದಿ ಚೆನ್ನಾಗಿ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಮಾಡ್ಕೊಳ್ಳಿ. ನಾನು ಇಲ್ಲಿ ಉದ್ದುದಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ಏಕೆಂದರೆ ಬ್ರೆಡ್ ರೋಲು ಅಂದರೆ ಅದೇ ರೀತಿ ಚೆನ್ನಾಗಿರುತ್ತೆ ಅಂತ. ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಳ್ಬೋದು. ಮನೇಲಿರೋ ವಸ್ತುಗಳಲ್ಲೇ ಆಗ್ಬಿಡುತ್ತೆ. ಇದಕ್ಕೆ ನಾನು ರಿಚ್ಚಾಗಿ ಏನು ಬೇರೆ ಏನೂ ಸೇರಿಸಿಲ್ಲ. ಮನೇಲಿ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಎಲ್ಲ ಇದ್ದೇ ಇರುತ್ತೆ. ನಾವು ಅದರಲ್ಲೇ ಟೇಸ್ಟಿಯಾಗಿ ಏನು ಬೇಕು ಮಾಡ್ಕೋಬೇಕು ಅನ್ನೋದು ನಮ್ಮ ಹೆಂಗಸ್ರುಗಳಿಗೆ ಗೊತ್ತೇ ಇರುತ್ತೆ. ಇವಾಗ ನಾನು ನೋಡಿ ಚಿಕ್ಕ ಚಿಕ್ಕದಾಗಿ ರೋ ಉದ್ದುದಕ್ಕೆ ರೋಲ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ರೋಲ್ಗಳನ್ನ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಇನ್ನೊಂದು ಸೈಡು ಒಂದು ತಟ್ಟೆನೇ ಇಟ್ಕೊಂಡು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು, ಮೊದಲೇ ನಾವು ಕಟ್ ಬ್ರೆಡ್ ಪೀಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೈಡು, ಅದನ್ನು ತಗೊಂಡು ನೀರೊಳಗಡೆ ಡಿಪ್ ಮಾಡೋಣ. ಎರಡೂ ಕಡೆಯೂ ಡಿಪ್ ಮಾಡಿಕೊಂಡು ನೀರು ಆದಷ್ಟು ನೀರನ್ನ ಇರಬಾರ್ದು ಬ್ರೆಡ್ಡಲ್ಲಿ, ಎರಡು ಕಡೆಯೂ ಪ್ರೆಸ್ ಮಾಡಿ ನೀರನ್ನ ತೆಗೆದುಬಿಟ್ಟು ಈಗ ರೆಡಿ ಮಾಡಿ ಇಟ್ಕೊಂಡಿರೋಂತಹ ರೋಲ್ನ ನಾವು ಅದ್ರ ಬ್ರೆಡ್ ಒಳಗಡೆ ಹಾಕಿ ಸುತ್ಕೊಳ್ಳೋಣ. ಸ್ವಲ್ಪನೂ ಬಿಟ್ಕೊಳ್ದೇ ಇರೋ ರೀತಿ ಸುತ್ಕೊಳ್ಳಿ, ನಿಧಾನಕ್ಕೇ ಮಾಡ್ಕೊಳ್ಳಿ. ಸ್ವಲ್ಪ ಬಿಟ್ಕೊಂಡ್ರೆ ನೀರಿರುತ್ತಲ್ಲ, ಅದರಿಂದ ಸ್ವಲ್ಪ ಪ್ರೆಸ್ ಮಾಡಿ ಅದೇ ಪ್ರೆಸ್ ಆಗುತ್ತೆ ಎಲ್ಲ ಕಡೆನೂ. ಹಾಗೆಯೇ ಪ್ರೆಸ್ ಮಾಡಿಕೊಂಡು ಎಲ್ಲನೂ ಹಾಗೆ ಅದೇ ಇದೇ ರೀತಿ ಮಾಡ್ಕೊಳ್ಳಿ. ಎಲ್ಲನೂ ರೆಡಿಯಾಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ. ಈ ಮೊದಲೇ ಸೈಡ್ಸ್ಗಳನ್ನ ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವು ವೇಸ್ಟ್ ಮಾಡೋದು ಬೇಡ. ಅದನ್ನು ನಾವೀಗ ಪೌಡ್ರ್ ಮಾಡ್ಕೊಳ್ಳೋಣ. ಏಕೆ ಅಂತಂದರೆ ಇವಾಗ ನಾವು ನೀರು ಬ್ರೆಡ್ಡಲ್ಲಿ ನೀರು ಅಜ್ಜಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ನೀರಿರುತ್ತೆ. ಈ ಬ್ರೆಡ್ ರೋಲಲ್ಲಿ ಏನು ಮ್ಯಾಜಿಕ್ಕು ಅಂತಂದರೆ ಇದೆ, ಇದಿಲ್ಲ ಅಂತಂದರೆ ಬ್ರೆಡ್ ರೋಲ್ ಅನ್ಸ್ಕೊಳ್ಳೋದೇ ಇಲ್ಲ. ಎಲ್ಲ ಎರಡೂ ಕಡೆಯೂ ನಾವು ಚೆನ್ನಾಗಿ ಬ್ರೆಡ್ ರೋ ಪುಡಿನ ರೋಲ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೋಣ. ನೀರಿನಂಶ ಎಲ್ಲ ಸ್ವಲ್ಪ ಹೀರ್ಕೊಂಡು ಅದು ಚೆನ್ನಾಗಿ ಒಂದು ಐದು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಟ್ಟು ಕಾದಿರೋ ಎಣ್ಣೆಯಲ್ಲಿ ಕರೆದ್ರೆ ನೋಡಿ ಬ್ರೆಡ್ ರೋಲ್ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.